ಧನಂಜಯ ಮಹಾರಾಜ ತಪಸ್ಸು ಕೂತಿದ್ದ ಜಾಗ ನೋಡು.
ಇದೇ ಇರ್ಬೇಕಲ್ವಾ?
ಶಿವ ಕಂಡಿದ್ದು.
ಇಲ್ಲೇ ಇರ್ಬೇಕಲ್ವಾ?
ಹ್ಞೂ, ಶಿವ ಕಂಡಿದ್ದಿದೆ ಅಂತ.
ಅಲ್ಲಲ್ಲ, ಇದೇ ಅಲ್ಲ ತಪಸ್ಸು ಕೂತಿರೋದು ಚೂರೊಳಗ ಅಲ್ಲ.
ಶಿವ ಪ್ರತ್ಯಕ್ಷ ಆಗಿದ್ದು ಅಂದ್ರೆ ಇಲ್ಲಿ ಕೂತಿರ್ತಾರೆ ಅಂತ ಲೆಕ್ಕ. ಅದು ದೊಡ್ಡದಾಗದೆ ಅದೆಲ್ಲ ಈ ಥರ ಏನು ಇಲ್ವಲ್ಲ.
ಚೈತ್ರ.
ಅಮ್ಮ, ಸೆಲ್ಫಿ ಅಕ್ಕ ಬಾ.
ಏನಕ್ಕ ಇದು ಬಟ್ಲ ಲಿಂಗು?
ಯಾರೋ ತಪಸ್ಸಿಗೆ ಕುಂತಿದ್ದ ಜಾಗ ಅಂತೆ.
ಯಾರು?
ಶಿವ ಕಂಡಿದ್ದಂತ ಯಾರು ಅಪ್ಪ ಹಂಗತ್ತಪ್ಪ ಯಾರು?
ನಿಂಗೂ ಗೊತ್ತಿಲ್ಲ.
ಲಿಂಗುನೇ ಅಲ್ವೇ?
ಹ್ಞೂ, ತುಂಬ ಪುರಾತನದ್ದು ಇದು. ಇದಕ್ಕೂ ಹೋದ್ಮೇಲೆ ಗೊತ್ತಾಗಿದಲ್ವಾ? ಎಲ್ಲಿಗೆ? ಮೊನ್ನೆ ಕುಂಭಮೇಳದಲ್ಲಿ. ಯಾವ ಗುರುಜಿ?
ಧನಂಜಯನ ಅಂದ್ರಲ್ಲ.
ಹೆಗ್ಗೆರೆ ಇದಲ್ಲ, ಉಳಿಯಾರು ಅಂದರೆ ಇದೇನಾ ನೀವು ಹೇಳಿದ್ದು?
ಅಲ್ಲೈತಂತ ಲಿಂಗು.
ಇದು ಇದೇ ಪುನರ್ತನದ್ದು, ತುಂಬ ಹಳೆಯದು.
ಇದು ಇರ್ಬೇಕೇನೋ.
ಬರ್ರಿ, ಇದು ನೋಡಿ ಶಿವ ಇದಲ್ವಾ? ಹ್ಞೂ. ಆಯ್ತು. ಹರಕೆ ಆಯ್ತಾ ಯಶೋದ? ಏನೋ ಒಂದು ನೋಡ್ದಂಗೆ ಅಲ್ಲ, ಒಂದು ಕುತೂಹಲ.
ಏನು ಹಂಗಂತಾರಲ್ಲ, ಹತ್ರ ಬಂದೈತಿ.
ಅದೇ ನಾವು ನೋಡ್ದಂಗೆ ಆಯ್ತು, ಚೆನ್ನಾಗಿದೆ. ನಮ್ಮ ಮನೆಯವ್ರು ಬರೋದೂ ಇಲ್ಲ. ಆ ಮಗ ಮಲಗೈತೆ, ಎದ್ದೈತು. ಮಲಗೈತಾ?
ನೋಡಿ ಇಲ್ಲಿ ಜನ.
ಏಕೆ ಮಲಗೈತೆ? ಶಿವರಾತ್ರಿ ಹಬ್ಬಕ್ಕೆಲ್ಲ. ಹ್ಞೂ.
ನಮ್ಮಲ್ಲಿ ಸಣ್ಣ ನೋಡೋದು.
ಎಲ್ಲಾರು ಮದುವೆ ಬಂದಿದ್ರ ನೋಡೋಕೆ ಅಂತ ಬಂದ್ರ?
ನೋಡಕ್ಕೆ ಬಂದಿಲ್ಲ.
ನೋಡಕ್ಕೆ ಬಂದಿರೋದು.
ಹೌದಾ?
ಇಲ್ಲೇ ನಾವು ಪೂಜೆ ಮಾಡೋಗಿರೋದು.
ಅಲ್ಲಿ ಹಿಂದ್ಗಡೆ ಪೂಜೆ ಮಾಡ್ತಾರೆ ಅವ್ರು.
ಇಲ್ಲ.
ಬೀಗ ಹಾಕ್ತೀವಿ ಇಲ್ಲಿ, ಹಂಗಾಗಿ ಹಿಂದ್ಗಡೆ ಮಾಡ್ಕೊಂಡು.
ಹಾಂ ಹಾಂ. ಇವಾಗಲೂ ಮಾಡ್ತಾರ ಬಂದು?
ಹಾಂ, ಇವಾಗ ಬರಲ್ಲ ಅವರು, ಇನ್ನು ಯಾವತ್ತೋ ಒಂದು ದಿವಸ ಬರ್ತಾರೆ.
ಹಾಂ ಹಾಂ
ಶಿವರಾತ್ರಿಗೆ ಬರ್ತಾರಾ?
ಯಾವಾಗ ಶಿವರಾತ್ರಿ ಟೈಮಿಗೆ ಬರೋರು. ಈಗ ಬಂದು ಹೋದ್ರು ಮೊನ್ನೆ ಬುಧವಾರ ದಿವಸ, ಹಂಗಾಗಿ ಮತ್ತೆ ಬರಲ್ಲ ಅನ್ಸುತ್ತೆ.
ಹಾಂ.
ಕುಂಭಮೇಳ ನಡೆಯುವಾಗಲೇ ಗೊತ್ತಾಗಿದೆ ಇದು.
ಹಾಂ,
ಯಾವ ಐನೋರು ಸ್ವಾಮೀಜಿ?
ಅವರು ಸಾಧು
ನಾ ಧನಂಜಯ.
ನಾಗಸಾಧು, ಧನಂಜಯ ನಾಗಸಾಧು.
ಧನಂಜಯ ಅಂತ ಹೇಳಿ.
ಯಾವ ಊರು?
ಅವರು ಇಲ್ಲಿ ತುಮಕೂರು ಹತ್ರ.
ಇದೇ ಶಿವಗಂಗೆ,
ಶಿವಗಂಗೆಯವರು.
ಶಿವಗಂಗೆ, ಶಿವಗಂಗೆ,
ಶಿವಗಂಗೆ.
ಶಿವಗಂಗೆಯವರು.
ಶಿವಗಂಗೆ.
ಹ್ಞೂ.
ಹಾಂ,
ಎಷ್ಟು ವರ್ಷದಿಂದ ಪೂಜೆ ಮಾಡೋಗ್ತಿದ್ರು?
ಆರಾಮ್ 4-5 ವರ್ಷ ಆಯ್ತು ಅಷ್ಟೇ.
ಎಲ್ಲ ಯಾರಿಗೂ ಗೊತ್ತಾಗಿಲ್ಲ ಅಷ್ಟೆ.
ಗೊತ್ತಾಗೋದು ನಾವೇನು ಅವ್ರನ್ನೇನು ಅಬ್ಸರ್ವ್ ಮಾಡ್ಕೊತಿರ್ತೀವಿ, ಬಿಡು ಹೋದ್ರು ಮಾಡ್ಕೊಂಡು ಹೋದ್ರು ಅದು.
ಯಾರೋ ಮಾಡ್ಕೊಂಡು ಹೋಗ್ತಾರೆ ಅನ್ಕಂತಿದ್ರೆ.
ಅಲ್ಲಿ ಹಿಂದ್ಗಡೆ ಬೀಗ ಹಚ್ಚಲ್ಲ ನಾವು, ಯಾರು ಮಾಡ್ಕೊಂಡು ಹೋಗ್ತಿರ್ತಾರೆ ಯಾವಾಗಲೂ.
ಹ್ಞೂ. ಮೊನ್ನೆ ನೀವೆಲ್ಲ ನೋಡಿರೋದು ರೀಸೆಂಟಾಗಿ ಅವ್ರನ್ನ.
ಹ್ಞೂ ಹ್ಞೂ ರೀಸೆಂಟಾಗಿ ಒಂದು ವರ್ಷದಿಂದ ಇತ್ತೀಚೆಗೆ ಅವರು.
ಹ್ಞೂ ಹ್ಞೂ.
ಯಾವಾಗಲೂ ಒಂದೊಂದ್ಸಲ ಬರ್ತಾರ?
ಈಗಲೂ ಕುಂಭಮೇಳ ಮುಗಿದ್ಮೇಲೆ ಬರ್ತಾರೇನಲ್ವಾ?
ಹಾಂ, ಬಂದು ಹೋದ್ರಲ್ಲ, ಏನೋ ಗೊತ್ತಿಲ್ಲ, ಬರ್ತಾರೆ ಗೊತ್ತಿಲ್ಲ, ಅದ್ರ
ಅಲ್ಲ, ಇವಾಗ ಮತ್ತೆ ಕುಂಭಮೇಳ ಮುಗಿದಿದೆಯಲ್ಲ. ಹಾಂ ಹಾಂ.
ಹೇಳು ಫಸ್ಟ್.
ಹೇಳಲ್ಲ ಅವ್ರು, ಫಸ್ಟ್ ಬರ್ತೀನಿ ಇರ್ತೀನಿ ಏನು ಹೇಳಲ್ಲ. ಹಾಂ
ಬಂದಾಗ
ಹ್ಞೂ ಹ್ಞೂ. ಶಿವರಾತ್ರಿ ದಿನ ಸಾಮಾನ್ಯ ಬರ್ಬೋದು ಅಷ್ಟೇ.
ಶಿವರಾತ್ರಿ ಮುಂಚೆ ಬರೋರು ಅವ್ರು ವರ್ಷ ವರ್ಷ.
ಹ್ಞೂ.
ಈಗ ಬಂದು ಹೋದ್ರಲ್ಲ ಈಗ, ಇನ್ನು ಶಿವರಾತ್ರಿ ಬರಲ್ಲ, ಬೇರೆ ಕಡೆ ಎಲ್ಲ.
ಬರಲ್ಲ, ಬೇರೆ ಕಡೆಯಿಂದ ಹೋಗಿರ್ತಾರೆ. ಒಟ್ಟಿನ ವರ್ಷಕ್ಕೆ ಒಂದ್ಸರಿನಾದ್ರೂ ಬರ್ತಾರೆ ಇಲ್ಲಿಗೆ.
ಹ್ಞೂ, ವರ್ಷಕ್ಕೆ ಒಂದ್ಸತಿ ಬರೋದು.
ಹ್ಞೂ. ಯಾರಿಗೂ ಗೊತ್ತಾಗಲ್ಲ, ಅವ್ರು ಬರೋದೆಲ್ಲ ಗೊತ್ತಾಗಲ್ಲ.
ನೈಟ್ ಬರ್ತಾರೆ 2 ಗಂಟೆ 1 ಗಂಟೆ ಟೈಮಲ್ಲಿ,
ಹಾಂ
ಹ್ಞೂ
ಮಧ್ಯರಾತ್ರಿ.
ಹಾಂ. ಯಾರು ಅದನ್ನ ನೋಡಲ್ಲ ಅಷ್ಟೇ, ಗೊತ್ತಾಗಲ್ಲ.
ಹೌದೌದು.
ಇವಾಗ ಇಲ್ಲಿ ಏನಕ್ಕೆ ಬಂದಿರ್ತಾರೆ ಜನ?
ಹ್ಞೂ ಹ್ಞೂ ಹ್ಞೂ
ನೋಡು, ಊರಿಲ್ಲ ಏನೂ ಇಲ್ಲ.
ಹ್ಞೂ ಹಾಂ, ಈ ಕಡೆ ಊರಿಲ್ಲ, ನಾವು ಇಲ್ಲಿ ಬೇಗ ಹಾಕೊಂಡು ಹೋಗ್ತೀವಿ ಪೂಜೆ ಮಾಡ್ಕೊಂಡು
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
6 ಗಂಟೆಗೆ ಸರಿ, ಮತ್ತೆ ಬರಲ್ಲ. ಹಂಗಾಗಿ
ಊರ ಹತ್ರ ಕಾಣಿಸ್ತಾ ಇತ್ತು ಸ್ವಾಮಿ.
ಈಗೆಲ್ಲ ಇಷ್ಟ ಬಂದಿದ್ದಾವೆ ಮನೆಗಳೆಲ್ಲ ಕಟ್ಕೊಂಡು.
ಹ್ಞೂ, ಅದೇ.
ಒಂದೇ ಕಡೆ ಅಣ್ಣ.
ಊರೆಲ್ಲ ಇರಲಿಲ್ಲ, ಇತ್ತೀಚೆಗೆ ಮನೆಗಳೆಲ್ಲ.
ಹಾಂ, ಇಲ್ಲ, ಎತ್ಕೊಳಂಗಿಲ್ಲ, ಎತ್ಕೊಂಡಾಗ ಅಲ್ಲೊಂದು ದೇವಸ್ಥಾನ ಆಯ್ತಾ?
ಅದೇ ಮೈನು ಲಿಂಗ, ದೊಡ್ಡ ಲಿಂಗ.
ಹೌದಾ?
ನಾವು ಸ್ಟ್ರೈಟಾಗಿ ಹಿಂಗೆ ಬಂದಿದ್ದು,
ಹಿಂಗೆ.
ಹಿಂಗೆ ಹಿಂಗೆ ಗಾಡಿ ಬಂತಲ್ಲ,
ಹ್ಞೂ ಹ್ಞೂ.
ಸ್ಟ್ರೈಟಾಗಿ ಹಿಂಗೆ ಬಂದಿದ್ದು
ಏನಾದ್ರು ಗಂಧದ ಕಡ್ಡಿ ಗಿಂಧದ ಕಡ್ಡಿ ತಂದ್ರೆ.
ಹಿಂಗೆ.
ಹಿಂಗೆ ಅಲ್ವಾ ಬಂದಿದ್ದು ನಾವು?
ನಾವು ಸ್ಟ್ರೈಟಾಗಿ ಹಿಂಗೆ ರೈಟ್ ಬಂದಿದ್ದು, ರೈಟ ಹೋಗ್ಬೋದು.
ಚಪ್ಪಲಿ ದೂರ ಬಿಡಕ್ಕೆ ನೀಗಂಟು ಹಾಕೊಂಡ್ಬಿಡ್ತಾರೆ. ಇಲ್ಲೇ ಇಲ್ಲೇ ಬಿಡ್ರಿ. ದೇವಸ್ಥಾನ ಎಂಟ್ರೆನ್ಸ್ ತೆಗೆಸ್ಕೊಂಡ್ ಬಂದಿರಲ್ಲ. ಹಾಂ.
ಹಾಕಿದೆ.